ಲೈಬ್ರರಿಯಲ್ಲಿ ವೆಲ್ ಕ್ವಾಲಿಫೈಡು ಸ್ಟಾಫ್ಗಳಿದ್ದಾರೆ. ಜೊತೆಗೆ digital library, S C S T poor bank ಬುಕ್ಕನ್ನು ಕೊಡ್ತಕ್ಕಂಥದ್ದು, government hostel facility for boys and ಗರ್ಲ್ಸ್ಗಿದೆ. ಸರ್ಕಾರದಿಂದ ಸ್ಕಾಲರ್ಶಿಪ್ ದೊರೆಯುತ್ತೆ. ಮತ್ತು ನಮ್ಮ ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿ ಪ್ರತಿ ವರ್ಷದ ಕೊನೆಯ ಸೆಮೆಸ್ಟರ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಂಡೋಮೆಂಟ್ ಫಂಡ್ ಅಂತ ಪ್ರೈಸನ್ನು ಕೊಡ್ತಾರೆ. ಮತ್ತು ನಮ್ಮ ಕಾಲೇಜಿನಲ್ಲಿ ಪ್ಲೇಸ್ಮೆಂಟ್ the ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಓದಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ ಶಿಕ್ಷಕರಾಗಿ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಅತ್ಯುತ್ತಮವಾದಂಥ ವಿಶ್ವವಿದ್ಯಾಲಯ ಬಿ ಎಡ್ ಶಿಕ್ಷಣ ವಿಶ್ವವಿದ್ಯಾಲಯ ಅಂದರೆ ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ.